ಅಯ್ಯ, ಇಲ್ಲಿ ಚರಿಗಿತ್ತು ಒಯ್ಲ ನಕಿ? ಹ್ಞೂ, ಒಯ್ಲಲ್ಲ ಅವಾಗೆ. ತಂಬಾಕ್ ಹಾಕೊಂಡಿದ್ದೆ, ಬಾಯಿ ತಕ್ಕೋಬೇಕಂತ ಹೇಸಿ ನಾ ಮಾಡ್ದೆ, ಒಯ್ದಾಳ. ಒದ್ರ ಹೇಳು, ತೊಗೊಂಬರ್ತಾಳ. ಅವ್ನಿಗೆ ಊಟಕ್ಕೆ ಕೊಟ್ಟಾಳ, ಏನು ಮಾಡ್ಯಾಳ, ಆ ಬಟ್ಟೆ ಹಿಂಡೆಲ್ಲ ಇಟ್ಟಾಳ. ಎಟ್ಟು ಎತ್ತಿಗೆ ಒಣಗ್ತಾಳ, ಎಟತ್ತಿಗಿಲ್ಲ ಯಾರಿಗೆ ಗೊತ್ತಿನ ಬಂದ್ ಕಿಸಿ ನಲಂಗ್ ಮಾಡ್ಕೋತ. ಹೇಗ ಅಂದಂಗ ಒಂದು ಏನೋ ಹೇಳ್ಬೇಕಂತ ಹೇಸಿ ಹೇಳದೆ ಮರ್ತು ನೋಡ ನೀನು. ಏನ ಅಲ್ಲಿ ಹೋಗಿದ್ದೆ ನಿನ್ನೆ ಯಾಕ ಅವ್ರ ಮನೆಗೆ? ಆಕಿ ಮಂಜು ಒಬ್ಬಾಕಿನೇ ಇದ್ರು, ಮನ್ಯಾಗ ಯಾರು ಇದ್ದಿಲ್ಲ. ಆ ರವಿ ಏನೋ ಸದಿಗೆ ಹೋಗ್ಯಾಳತ್ತಲ್ಲ. ಹೌದು, ಏನಂದ್ರು? ಏನಿಲ್ಲ ಕೇನದು, ಅಲ್ಲೇ ಬಾ ಹೊರಗೆ ನಿಂತಿದ್ದೆ, ಆಕೆನ ಒಳಗೆ ಬಾ ಅಲ್ಲಿಲ್ಲ. ಅವು ಇಲ್ಲ ಅತ್ತಿ, ಹೊಲಕ್ಕೆ ಹೋಗ್ಯಾಳ ಅಂತಂದ್ರು. ಆಯ್ತು ಬರ್ತೀನಿ ತಗೋ ಅಂತಂದ್ಯಾನ. ಆಯ್ತು ಹೇಳತ್ತಿ, ಅವು ಬಂದ್ರು ಅಂದ್ರೆ ಹೇಳ್ತೀನಿ ಅತ್ತ ಐಸಿ ಅಂತ. ಬಾ ಅನ್ನಂಗಿಲ್ಲ ಅವ್ರು ಒಳಗೆ, ನಮ್ಗೆ ಯಾಕೆ ಬಾ ಅಂತಾರ ಅಂತೀಯನು? ನಾವ ಹೋಗೋರು ನಾಚಿಗೆಟ್ಟರವ್ರು ಬಾಗಲಿಗೆ ಕೇಳ್ತೇನು.
ಯವ್ವ, ಇದವ ಕುರಿ ತಗೊಳ್ಳೋರು ಇವತ್ತೇ ಬರ್ತಿತ್ತು, ಫೋನ್ ಹಚ್ಚಿರವ, ಎಟತಿ ಬರ್ತಾರ ಗೊತ್ತಿಲ್ಲ. ಮತ್ತು ಫೋನ್ ಮಾಡಿ ಅವ್ನಿಗೆ ಹೊಡ್ಕೊಂಡ್ ಬರ್ತಾನತ್ತ. ಬರ್ರಿ ಅವ್ನು ನೋಡ ಮಕ್ಕಳು ದಡ್ಡಿ ಕಡೆ ಬರ್ರಿ ಇಬ್ರು ಕೂಡಿ ಸಣ್ಣವ ನೀನು.
ಅಯ್ಯ, ನಾಳೆಗೆ ತಿಳಿತಿಲ್ಲ ಹುಡುಗ, ಇವತ್ತು ಬರ್ತಾರತ್ತ?
ಹ್ಞೂ ನಾವ ನಾಳೆಗೆ ತಿಳಿತಿ. ಅವ ನಾಳೆಗೆ ನಾ ಬೇರೆ ಊರಿಗೆ ಹೋಗ್ಬೇಕತ್ತವ, ಅಲ್ಲೇ ಒಂದಲ್ಕ್ ಹೋಗ್ಬೇಕತ್ತ. ಅದಕ್ಕೇನದ ಇವತ್ತೇ ಬರ್ತೀನಪ್ಪ, ನಾ ಬಂದು ನೋಡ್ಕೇಸಿಂದ್ರ ವ್ಯವಹಾರ ಬಗೆಹರಿಸ್ಕೇಸಿಂದ್ರ ಏನದ ಅಡ್ವಾನ್ಸ್ ಕೊಟ್ಟು ಕಿಸಿ ಹೋಗ್ತೀನಿ, ಬಂದು ಕುರಿ ನೋಡ್ಕೊಂಡು ಹೋಗ್ತೀನಿ ಅಂತಂದ್ರ. ಅದಕ್ಕೇನದ ನಾನು ಮತ್ತು ಬರ್ರಿ ಅಂತ ಹೇಳಿ.
ಅಯ್ಯಪ್ಪ, ಹಂಗೆ ಬೇಡಪ್ಪ ಅಯ್ಯಪ್ಪ. ಏನೋ ಕುರಿ ನೋಡ್ಕೇಸಿ ಅಡ್ವಾನ್ಸ್ ಕೊಡ್ತೀನಿ ಅಂತಾರಲ್ಲ, ಬೇಡ. ಆ ಸ್ಪಾಟ್ ಕೇಸಿ ಇನ್ನೊಂದ್ಸೆ ಕೊಡ್ತೀವಿ ಅತ್ತೆ, ಹುಟ್ಟು ಕುರಿ ಹೊಡ್ಕೊಂಡು ಹೋಗಿ ಕೂತ್ರ ಏನು ಮಾಡ್ತೀಯಪ್ಪ? ಬೇಡ ಹಂಗ. ಅದೇನು ಮಾತಾಡಕ್ ಬರ್ತಾನಲ್ಲ, ಬಗೆ ಹರಿದ್ರೆ ಹುಟ್ಟರ ಕೈಸ್ಕೊಂಡ್ಬಿಡು ಒಮ್ಮೆ. ಹ್ಞೂ, ಅದೇ ಅಂತೀನಿ ನಾನು. ಹಾಂ, ಬೇಡಪ್ಪ ಯಪ್ಪ, ಹಂಗ ಸುಮ್ಮನೆ ಹುಟ್ಟರಕ್ಕ ಒತ್ತಾಟ ಇಸ್ಕೊಂಡ್ಬಿಡು. ಅರ್ಧ ಕೊಟ್ರು ಅರ್ಧ ಬಿಟ್ರು ಅದನ್ನ ಮಾಡ್ಬೇಡ ಹೊಟ್ಟೆ.
ಏನಿಲ್ಲ ಅವನು ಅಡ್ವಾನ್ಸ್ ಅಂದ್ರೆ ಏನು, ಬಂದು ಕುರಿಗಳು ನೋಡ್ ಕಿಸಿದ್ರೆ ಅವ್ರು ಪಸಂದ್ ಇದ್ದು ಅಂದ್ರೆ ಇಂತಿಷ್ಟು ರೊಕ್ಕ ಹಿಡ್ಕೊರಿ, ಉಳ್ದ ಏನದ ಕುರಿ ಒಯ್ಯತ್ತಿಗೆ ಹುಟ್ಟು ಕೊಟ್ಟು ಕಿಸಿದ್ರೆ ಏನದ ಒಯ್ತಿ ಒತ್ತಿ ಕಿಸಿ ಹೇಳ್ತಾರ ಅವ್ರು. ಹಂಗೆ ಆಟ ಕೊಟ್ಟು ಕಿಸಿದ್ರೆ ಒಯ್ತಾರ ಉಸು, ನಾವ್ರ ಹೆಂಗೆ ಕೊಡ್ತೀವಿ ಅವ್ರಿಗೆ ಗೊತ್ತಿಲ್ಲನು? ಹಂಗಲ್ಲದು, ಹಿಂಗೆ ನೋಡೋದು.
ಹೌದಾ? ಹಂಗಾದ್ರೆ ಪಾಡೈತೇಳು.
ಅದಕ್ಕೆ ಬರ್ರಿ, ಇಲ್ಲೇ ಬರ್ಲಕತ್ತೀನಿ ಥೇನ, ದಾರ್ಯಾಗ ಇದೀನಿ ಥೇನ, ಬರ್ರಿ ದೊಡ್ಡ ಕಡೆ ಬರ್ರಿ, ಕುರಿ ದೊಡ್ಡ ಕಡೆ ಬರ್ರಿ ಎದ್ ಕಿಸಿದ್ರ.
ನಡಿಯಪ್ಪ. ಯಾಕ ಏನು ಮುದುಕಪ್ಪ ಮಾರಕ್ಕೆ ನಿಂತೇ ಬಿಟ್ಟಾನ ಉಸು? ಹ್ಞೂ ನವ, ಮಾರಕ್ಕೆ ನಿಂತ ನೋಡು, ಏನು ಮಾಡ್ತಿ? ಅಲ್ಲ, ಏಟು ದಿನಕ್ಕೆ ಅದನ ಈ ಸದ್ಯ ಏನದ ಮಾಡ್ತೀನಿ ಅಂತಾನ. ನನಗರೇ ಏನು ಮಾಡ್ಲವ? ಎಷ್ಟು ದಿನ ಕುರಿಗಳು ಮನೆ ತುಂಬ ಚಾ ಮ್ಯಾ ಅಂತ ಹೇಳಿ ಕಿಸಿದ್ರ ಬೇಕಂದಾಗ ಹಾಲು ಹಿಂಡ್ಕೊಂಡು ಗಟ್ಟಿ ಚಾ ಮಾಡ್ಕೊಂಡು ಕುಡಿತಿದ್ದೆ. ಈಗ ಮಾಡ್ತೀನಿ ಅಂತ ಕುಣಿಯಕತ್ತನ, ಮಾರಿದ್ನಂದ್ರೆ ಎಲ್ಲಿ ಕುಡಿದಾಕೈತಿ? ಕುಂದ್ರದು ಒಣ ಒಣ ಒಟ ಒಟ. ಯಾಕ ಇದೊಂದು ವಿಚಾರ ಮಾಡಿ ಅನ್ನಿ. ಏನು ಅದಕ್ಕೆ ಹೇಳೋದು ಕೆಟ್ಟ ಕಡ್ಡು ತಲೆನಿಂದ ಹೇಳಿ. ಅಲ್ಲ ಯಾಕ ಮುದುಕಪ್ಪ ಇಟ್ಟು ದಿನ ಇಟ್ಟು ದಿನ ಅನ್ಲಕ್ಕೇನು, ಲಗ್ನ ಆಕಿನ ಮೊದಲು ಒಂದಿನನು ಕುರಿ ಮಾರಮೇವ, ನಾ ಅಂಥದಂದ ಮಾಡ್ತೀನಿ ಇಂಥದಂದ ಮಾಡ್ತೀನಿ ಅಂತ ಹೊಟ್ಟೆ ಅಲ್ಲಾರ್ದವ. ಈಗ ಲಗ್ನ ಆಗಿ ಏನೋ ಒಂದು 3-4 ತಿಂಗಳಾಗಿಲ್ಲ, ಈಗ ತಂತ್ರಕ್ಕಿಲ್ಲಾರ್ದೇನೆ ಕುರಿ ಮಾರ್ತೀನಿ ಬೇರೆ ದಂಧ ಮಾಡ್ತೀನಿ ಅಂತ ಹೇಸಿ ಅನ್ನಕತ್ತಾನಂದ್ರ ಇದು ನಿನಗೆ ಕಲ್ಕಿ ಮಾತು ಅನ್ಸಕತ್ತಿಲ್ಲ? ಆಗ ಹೌದು, ನಾ ಅದ್ರ ವಿಚಾರ ಮಾಡಿಲ್ಲ ನೋಡ ತಂಗಿ. ನೀ ಹೇಳಿಗಳೇ ಬತ್ತೋಡ ನನ್ನ ತಲೆಯಾಗ ಇದು. ಯಾರಿಗೆ ಗೊತ್ತವ ನಿನ್ನ ತಲೆ ಒಯ್ದು ಎಲ್ಲಿಟ್ಟಿರ್ತೇನೆ? ಹೌದವ, ನನ್ನ ತಲೆ ಒಂದು ಬರಬರಿನೇ ಇಲ್ಲಾರ್ದಂಗೆ ಆಗ್ಯದ. ನಾ ಎಲ್ಲಿ ನನ್ನ ತಲೆ ಬರಬರಿ ಇಲ್ಲಾರ್ದಂಗೆ ಎಲ್ಲಿ ನನ್ನ ಸಸಿನೇ ಮಾಡ್ಸಾಳ ಯಾರಿಗೆ ಗೊತ್ತು ನೋಡ ನಿನ್ನ ತಂಗಿ.
ಯಾರಿಗ್ ಗೊತ್ತಕ್ಕ, ಇದ್ರು ಇರ್ಬೇಕು. ಅದೇ ಹೊತ್ತಿನಲ್ಲ ಅಲ್ಲ, ಇದು ನಿನ್ನ ತಲೆಗೆ ಬಂದದ, ನನ್ನ ತಲೆ ಬರ್ಲಿಲ್ಲಲ್ಲ ಅದು. ಹಾ, ಹೆಂಗಿರ್ಬೇಕು? ಎಲ್ಲಿ ಈಕಿನಿ ಹಚ್ಚಿ ಕಲ್ಸ್ಯಾನ ಯಾರಿಗೆ ಗೊತ್ತವ? ನೀ ಅಂದಂಗೆ ಖರೇನೆ ನೋಡು, ಈಕಿ ಹಚ್ಚಿ ಕಲಿಸ್ತಲೆ ಅವ ಮಾರಾಕ್ ನಿಂತ ನೋಡ. ನೀನ ಹೆಂಗ್ ಮಾಡ್ತಿ ನೀಲವ? ಹಾ, ಹೆಂಗ್ ಮಾಡ್ತಿಲ್ಲ ಮಾರಾಕ ನಿಂತಾನ, ಹೂನು ಅಂದಿ ಮುಗೀತು. ಮತ್ತೆ ಬೇರೆ ದಂಧ ಮಾಡ್ತೀನಿ ಅಂತಾನ, ಮಾಡಲಕ್ ತಗೋ, ಮತ್ತೇನು ಮಾಡ್ತಿ? ಅಲ್ಲ, ನೀ ಈಗ ಹೇಳದೆ ಮೊದಲೇ ಹೇಳಿದ್ದೆ ಅಂದ್ರೆ ಇದನ್ನ ಏನು ನಾ ಏನು ಕುರಿ ಮಾರು ಕೊಡ್ತಿದ್ಲು ಬಿಡು. ನೀ ಈಗ ಹೇಳಕತ್ತಿದ್ ನೋಡು ನನಗ. ಅಯ್ಯ, ನನಗೇನು ಗೊತ್ತೇವ, ನಮ್ಮ ಅಕ್ಕನ ತಲೆ ಇಟ್ಟು ಚಲೋ ಅದ ಹೇಳ್ಕಿಸಿದ್ರು. ಸಸಿ ಇದು ಇಟ್ಟೆಲ್ಲ ತಿಳ್ಕೊಂತಾಳ ಬಿಡ್ತಾಳ, ನನಗರೇನು ಗೊತ್ತಾ? ಇಂಥ ಕಡ್ತಿಲ್ಲ ನನಗರೇನು ಗೊತ್ತು ಬಿಡು ನಿಂದು. ನಾ ಸುಮ್ ಸಹಜಕ್ಕೆ ನಂಗೆ ಅಂದ್ಯವ. ಏನು ಮಾಡ್ಲೇವ, ಏನು ಹೆಚ್ಚು ಕಲಿಸದ ನನ್ನ ಏನು ತಿಂಗ ಅಂದಾಳೆವ ಮಾಡ್ಬೇಕತ್ತನ? ಇಲ್ಲ, ಏನ್ ಏನದ ನನ್ನ ಹೆಸರು ಹೇಳಬೇಡ ಹೋಗತ್ತ. ನಾ ಇದ್ರ ತನ್ನ ಬಾತಾ ಬಾತಿ ನಿನ್ನೆ ವಿಚಾರ ಮಾಡಿ ನಾ ಮಾಡ್ತೀನಿ ಲೆಕ್ಕದ ನನ್ನ ಮುಂದೆ ಮಾತಾಡ್ತಾನ. ಮತ್ತು ನನಗರೆ ಹೆಂಗೆ ಗೊತ್ತಾಗಬೇಕು ಹೇಳು ನೋಡೋಣ. ಅಲ್ಲೇ ಇರ್ತಾವೆ ಏನ್ರ ಒಂದು ಮಾತುಗಳು, ನೀ ತಿಳ್ಕೊಬೇಕು ಅವ್ರು ಮಾತಾಡಿದಾಗ. ಇರ್ಲಿ ತಗೋರ, ಮತ್ತು ಅವರ ಏನು ಮಾರ್ಲಕತ್ತಾನಂದ್ರೆ ಏನ್ರ ಕೆಡ್ಸೋಕ್ ಮಾಡತ್ತಾನ? ಇಲ್ಲ, ಅವನು ಒಂದು ದಂಧ ಮಾಡ್ತೀನಿ ಅನ್ನಕತ್ತಾನ. ಯಾಕೆ ಮಾಡಲಕ್ಕ? ಅಂಗಡಿ ಇಡ್ತೀನಿ ಅಂತಾನೆ ಇಡಲಕ್ಕ. ಇಲ್ಲಿ ಓಣ್ಯಾಗ ಯಾವುದೋ ಅಂಗಡಿ ಇಲ್ಲ. ಬೇಸ್ಯಾಕದು ಮಾಡಿದ್ರು ಯಾವ್ದಕ್ಕಾಗಲಕ್ಕ ಒಂದು ಮಾಡ್ರೆ ಮಾಡ್ತನಲ್ಲ ತಗೋ, ಮತ್ತೇನು ಮಾಡ್ದಿನ? ಅಟ್ಟೆ ಅನ್ಕೊಂಡು ಸುಮ್ಮಿರೋದು. ನಡಿಯಲಿ ಬಾ ಅಂದ್ರಲ್ಲ ಕುರಿ ದೊಡ್ಡಿಗೆ ಹೋಗು ನಡಿ. ಮತ್ತೆ ನಡಿಯವ ಹೋಗು, ಕೂತ್ರು ಕುಂದ್ರಂಗೆ ಆತದ ಜೀವಕ್ಕ. ನಡಿ, ಯಾರ ಅಂತ ಬರ್ತಾನೆ ಎಂತವಿಲ್ಲ ತಗೊಳವ ನೋಡು ನಡಿ. ಬಾರವ ಯಾಕ.
ಅದೇ ಹಾ ಮುದ್ಕಪ್ಪಣ್ಣ, ನಿನ್ನ ಕುರಿ ಉಸೋದಾವಿಲ್ಲ ನೋಡಪ್ಪ. ಇರ್ಲಿಕ್ಕಂದ್ರೆ ಈಗ ಹೇಳು, ಮತ್ತೆ ಅವನಿಗೆ ಏನದ ಫೋನ್ ಮಾಡಿ ಹೇಳ್ತೀನಿ, ಕೊಟ್ಟು ಹತ್ತು ಕೊಡ್ತಾನೆ ಯಾರನ್ನಾರ ಮತ್ತೆ. ಏ ಇಲ್ಲೋ, ಅದಾವ ಅದಾವ ಹೇಳ, ಬಂದ ಹೊಸ ಕುರಿಗಳು ಬಂದಾವ ಹೇಳಮ್ಮ. ಹಂಗಾದ್ರೆ ನಾ ಬರ್ಲಿ ಅಣ್ಣ? ಬನ್ನಿ ನಡಿ, ಚಾ ಕುಡ್ದು ಹೋಗತ್ತಿ. ಇಲ್ಲಿ ತಗೋರ ಅಣ್ಣ, ಮತ್ತೆ ಹೊಳ್ಳಿ ಹೋಗ್ಬೇಕು ನಾ ಕಡೆ ಕುರಿ ಕಡೆ. ಇನ್ನೊಂದ್ಸಲ ಬಂದಾಗ ಬರ್ತೀನಿ ಹೇಳು, ಬರ್ಲೆ? ಹಿಂಗ ಆಯ್ತು, ಹೋಗಿ ಬಾ. ಹಾ ಸರಿ ಸರಿ ಸರಿ. ಹರೇ ಬಾ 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 ಬಾ.
ಯಾಕ ಹೊಡ್ಕೊಂಡ್ ಬರ್ತೀನಿ ಥೇಯ್ನತ್ತ ಹುಡುಗ ಕುರಿಗಳೇನು ಬಂದೇ ಬಿಟ್ಟಾವ ತಡಕಿಲ್ಲಾರ್ದೆ? ಹ್ಞೂ, ಯಾರಿಗೆ ಗೊತ್ತವ?
ಯವ್ವ, ಅವು ಆ ಕಡೆ ಹೊಂಟ ನೋಡುವ, ಕಂಟೆ ಹೊಡಿ ಕಡಿ ಬರ್ಲಿ ಒಳಗ.
ಸರಿ ಹಾ, ನಡಿ ಒಳಗ. ಎಲ್ಲಿ ಹೋಗ್ತಿರ್ಬೇಕಿದು? ಅಯ್ಯ, ನಡಿ ನಡಿ. ನೀರು ಕುರಿಗೆ.
ಸಣ್ಣವ ಅಲ್ಲಿ ಹಿಂದೆ ಬಕೆಟ್ ಮಾಡ್ಸೋಣ, ಈ ಕಡೆ ತಂದಿಡೋ ನಡಬರ್ಕ ಕುಡಿತಾವ.
ಯಾವ್ದಿದಪ್ಪ?
ಹಾ ಸಣ್ಣ, ಅದೇ ಅದೇ.
ಹಾ ತಡಿಯಪ್ಪ ತಂದೆ.